ಕುಲಗುರು ಆರಾಧ್ಯ ದೈವ ಬೀರಲಿಂಗೇಶ್ವರನನ್ನ ಎನ್ನ ಹೃದಯ ಮಂದಿರಗಳಲ್ಲಿ ಸ್ಮರಿಸಿಕೊಳ್ಳುತ್ತಾ, ಮುಂಡರಗಿ ತಾಲೂಕು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ವತಿಯಿಂದ ಕನಕ ಜಯಂತಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಂಜುನಾಥ್ ಮುಂಡವಾಡ ಅವರ ನೇತೃತ್ವದಲ್ಲಿ ಇಂದು ನಮ್ಮ ನೂತನವಾಗಿ ಕನ್ ಕಟ್ಟಡ ಕಾಮಗಾರಿಯಲ್ಲಿ ಆ, ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಮಂಜುನಾಥ್ ಆ, ಮುಂಡವಾಡ ಅವರನ್ನು ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆ, ರಾಘವೇಂದ್ರ ಕುರಿ ಅವರ ಅಣ್ಣನವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಸಮಾಜದ ಹಿರಿಯರು ಆಗಿರ್ತಕ್ಕಂಥ ರಾಮೇಹಳ್ಳಿ ಸರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಡಿ ಮೂರಣ್ಣ ಸಾಹೇಬರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ವೈದ್ಯಾಧಿಕಾರಿಗಳಿರ್ತಕ್ಕಂಥ ಗುನಿಬಸಪ್ಪ ಸರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಸಮಾಜದ ಹಾಲಪ್ಪನ ಅತ್ತಿಯನ್ನ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಯಲ್ಲಪ್ಪನ ಕುಕ್ನೂರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಸಮಾಜದ ಹಿರಿಯರಿರ್ತಕ್ಕಂಥ ಈರಣ್ಣ ಮದ್ದಿನ ಆ, ಹಿರಿಯರನ್ನು ಕೂಡ ಈ ಒಂದು ಪೂರ್ವಭಾವಿ ಸಭೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಆ, ದುರ್ಗಪ್ಪ ರಾಮೇನಹಳ್ಳಿ ಅಣ್ಣನವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಶರಣಪ್ಪಜ್ಜ ಶರಣಪ್ಪನ ಮುದಿಯಜ್ಜನ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಚಂದ್ರಕಾಂತ್ ಚಿಕ್ಕಣ್ಣ ಅಣ್ಣನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಿಂಗಪ್ಪನ ನವಲಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಆ, ನಮ್ಮ ಮಾತೋಶ್ರೀ ಆಗಿರ್ತಕ್ಕಂಥ ಶಾಂತಕ ಬಳ್ಳಾರಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಹಾರೂಗೇರಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾದೇವ ಕಳ್ಳಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ದಶರಥ್ ಕುರಿಯಾನನ್ನವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಾಡ್ಯಪ್ಪ ಹಳ್ಳಿಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ನಿಗರಾಜಣ್ಣ ಉಪ್ಪಾರವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಪರಸು ರಾಮೇನಹಳ್ಳಿ ಅಣ್ಣನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಸಮಾಜದ ಹಿರಿಯರಿರ್ತಕ್ಕಂಥ ರಮೇಶಣ್ಣ ಹುಳ್ಕನವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ
ಇಲ್ಲಿ ಬರ್ರಿ ಮುಂದೆ.
ಇದೇ ರೀತಿ ಈಗ ತಾನೇ ಆಗಮಿಸಿರ್ತಕ್ಕಂಥ ಶ್ರೀನಿವಾಸನ ಅಬ್ಬಿಗೆರೆ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಸಮಾಜದ ಯುವ ನಾಯಕರಾಗಿರ್ತಕ್ಕಂಥ ಶಿವಣ್ಣ ಕುರಿಯವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ.
ಅದೇ ಸಮಾಜದ ಹಿರಿಯರಾಗಿರ್ತಕ್ಕಂಥ ಶಂಕರಣ್ಣ ಉಳ್ಳಾಗಡ್ಡಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಶಿವಪ್ಪ ನರೇಬೆಂಚ ಅಣ್ಣನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅವರಿವರೆನ್ನದೇ ಈ ಒಂದು ಕನಕ ಜಯಂತಿ ಪೂರ್ವಭಾವಿ ಸಭೆಗೆ ಆಗಮಿಸಿರ್ತಕ್ಕಂಥ ಸಮಾಜದ ಹಿರಿಯರು ಹಾಗೂ ಯುವಕರು ಹಾಗೂ ನನ್ನೆಲ್ಲ ಆತ್ಮೀಯ ಬಾಂಧವರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಪೂರ್ವಭಾವಿ ಸಭೆಗೆ ಸ್ವಾಗತವನ್ನು ಕೋರ್ತಾ ನನ್ನ ಕಾರ್ಯಕ್ರಮವನ್ನು ವಿರಾಮ.
ಪ್ರಧಾನಿ ಅವರು ನನ್ನ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ಪ್ರಾಸ್ತಾವಿಕವಾಗಿ ನಮ್ಮ ಅಧ್ಯಕ್ಷರು, ನಮ್ಮ ಸಮಾಜದ ಬೆನ್ನೆಲುಬು ಹಾಗೂ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದಂಥ ಡಿ ಡಿ ಮೋನಾಳ್ ಸಾಹೇಬರು ಪ್ರಾಸ್ತಾವಿಕವಾಗಿ ಒಂದೆರಡು ಮಾತಾಡ್ಬೇಕಂತ ಅವರಲ್ಲಿ ವಿನಂತಿ.
ಪ್ರಥಮದಲ್ಲಿ ಸಮಾಜದ ದೈವ ಶ್ರೀ ವೀರೇಶ್ವರ ದೇವರ ಅಡಿದಾವರೆಗಳಲ್ಲಿ ಪ್ರಮುಖ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಮಾಜದ ಅಧ್ಯಕ್ಷರಾದಂಥ ಮಂಜುನಾಥ್ ಮುಂಡವಾಡ್ ಅವರೇ, ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀಯುತ ರಾಘು ಕುರಿಯವರೇ, ಸಮಾಜದ ಹಿರಿಯರಾದಂಥ ಈರಣ್ಣ ಮದ್ದೇನವರೇ, ಎಸ್ ವಿ ರಾಮೇಳ್ ಅವರೇ, ಹಾಲಪ್ಪಣ್ಣ ಹತ್ತಿ ಅವರೇ, ಡಾಕ್ಟರ್ ಭುವನೇಶ್ ಅವರೇ, ರಮೇಶ್ ಅವರೇ, ಶ್ರೀನಿವಾಸ್ ಅವರೇ, ಲಿಂಗರಾಜ್ ಅವರೇ, ನಂತರ ನಮ್ಮ ಯಲ್ಲಪ್ಪನವರು, ದುರ್ಗಪ್ಪನವರು, ಸಮಾಜದ ಸಾಕಷ್ಟು ಹಿರಿಯರು, ನಮ್ಮ ಶ್ರೀನಿವಾಸ ಶಂಕರ್ ಅವರು, ಆಮೇಲೆ ಚಂದ್ರಕಾಂತ್ ಮದೇವಪ್ಪರು, ಆಮೇಲೆ ಶ್ರೀಮತಿ ಬಳ್ಳಾರಿ ಅವರು, ಆಮೇಲೆ ಶರಣಪ್ಪ ಮುದೇಜ್ನವರು ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಯುವ ಮಿತ್ರರು, ಅವರಿವರೆನ್ನದೇ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಈಗ ಈ ಸಭೆಯ ಉದ್ದೇಶ, ನನಗೂ ಫೋನ್ ಮಾಡಿದ್ರು, ಈ ತಿಂಗಳ ಮತ್ತು ಕನಕ ಜಯಂತಿ ಬರುತ್ತಿರೋದ್ರಿಂದ ಸಮಾಜದ ಪರವಾಗಿ ಮತ್ತು ಕನಕ ಜಯಂತಿ ಮಾಡಬೇಕಲ್ಲ, ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪೂರ್ವ ಚರ್ಚೆ ಮಾಡೋಣ ಅಂತ ಹೇಳಿದ್ರು. ಈ ತಿಂಗಳ ಕನಕ ಜಯಂತಿ ಯಾವ ತಾರೀಕು ಐತೆ ಅಂತ ನನಗೂ ನನಗೂ
ಎಂಟನೇ
ಎಂಟನೇ ತಾರೀಕು ಕನಕ ಜಯಂತಿ ಇರೋದ್ರಿಂದ ಅದನ್ನು ಯಾವ ರೀತಿ ಮಾಡಬೇಕು, ಅದನ್ನಂತೂ ಈಗ ಇವರಂತೂ ಸರ್ಕಾರದವರಂತೂ ಮಾಡೇ ಮಾಡ್ತಾರೆ, ಏನು ಪ್ರಶ್ನೆ ಇಲ್ಲ.
ಏನು? ಹಲೋ, ಯಾಕೋ ಎಲ್ಲಿದೆ? ನಾವಲ್ಲ ಓಯಪ್ಪರಿಗೆ.
ನಾವು ಹೆಚ್ಚಿನ ಆಸಕ್ತಿ ತಗೊಂಡು ಮಾಡಿದ್ರೆ ಅವರು ನಮ್ಮ ಜೊತೆ ಕೈ ಜೋಡಿಸಿ ದೊಡ್ಡ ಮಟ್ಟದಾಗ ಕನಕ ಜಯಂತಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತೆ. ನಾವೇನಾರು ಅದಕ್ಕೆ ಕೈ ಜೋಡಿಸಲಿಲ್ಲ ಅಂದ್ರೆ ಅವರು ಸರ್ಕಾರದವ್ರು ಏನು ಮಾಡ್ತಾರೆ, ತಮ್ಮಷ್ಟಕ್ಕೆ ತಾವ ಆಫೀಸ್ನಾಗ ಒಂದು ಫೋಟೋ ಇಟ್ಟು ಪೂಜೆ ಮಾಡಿ ಕಾರ್ಯಕ್ರಮ ಮುಗಿಸ್ತಕ್ಕಂಥ ವ್ಯವಸ್ಥೆ ಇರ್ತೈತಿ. ಅದಕ್ಕೆ ಆ ನಿಟ್ಟಿನಾಗ ಕನಕ ಜಯಂತಿನ ಹೆಂಗೆ ಮಾಡ್ಬೇಕು, ಏನು ಪ್ರತಿ ವರ್ಷ ನಾವಂತೂ ಆಲ್ಮೋಸ್ಟ್ ಯಾವ ಕರೋನಾ ಟೈಮ್ನಾಗ ಅಷ್ಟೇ ಸ್ವಲ್ಪ ತಪ್ಪೈತೆ ಅದು. ಉಳ್ ಟೈಮ್ನಾಗ ನಾವೆಲ್ಲ ಅದ್ದೂರಿಯಾಗೆ ಕನಕ ಜಯಂತಿ ಮಾಡೀವಿ. ಅಂದರೆ ಈಗ ಯಾವುದೇ ಜಯಂತಿ ಸ್ವಲ್ಪ ಜಯಂತಿಗಳಿಗೆ ಅಡಚಣೆ ಆದರೂ ಕೂಡ ಕನಕ ಜಯಂತಿಗೆ ಮಾತ್ರ ಯಾವಾಗಲೂ ಅಡಚಣೆ ಆಗಿಲ್ಲ. ಯಾವಾಗಲೂ ಅದ್ದೂರಿಯಾಗಿನ ಸಮಾಜದ ದೇಶ ಯಾರೇ ಇರಲಿ ಏನೇ ಇರಲಿ ವ್ಯವಸ್ಥೆ ಮಾಡ್ಕೊಂತ ಬಂದಂಥ ಒಂದು ಸಂಪ್ರದಾಯ ನಮ್ಮ ಮುಂಡರಗಿ ತಾಲೂಕು ಕುರುಬರ ಸಂಘಕ್ಕೆ ಐತಿ. ಆ ನಿಟ್ಟಿನಾಗ ಈ ಹೊಸ ಆಡಳಿತ ಮಂಡಳಿ ಬಂದ ಮ್ಯಾಗನೂ ಕೂಡ ಅಷ್ಟೇ ಅದ್ದೂರಿಯಾಗಿ ಕನಕ ಜಯಂತಿಯನ್ನು ಕಾ ಮಾಡ್ಕೊತ ಬಂದಾರೆ. ಈ ವರ್ಷದ ಒಂದು ವಿಶೇಷತೆ ಅಂದ್ರೆ ನಮ್ಮ ಎಲ್ಲ ಸಮುದಾಯದ ಆಶಯದಂತೆ, ನಮ್ಮ ಇಡೀ ಮುಂಡರಗಿ ತಾಲೂಕಿನ ಕುರುಬ ಸಮಾಜದ ಆಶಯದಂತೆ ಮುಂಡ್ರಿಗಿಯಲ್ಲಿ ಏನೊಂದು ಕನಕ ಭವನ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಆ ಆಸೆ ಎಲ್ಲರದು ನೆರವೇರೈತಿ. ಈಗಾಗಲೇ ಅದು ಕಣ್ಣಿಗೆ ಕಾಣಕತ್ತೈತಿ. ಮುಂದಿನ ದಿನಮಾನದಾಗ ಕೆಲವೇ ದಿನದಾಗ ಇದು ರೆಡಿ ಆಗುತ್ತೆ ಅಂತಂದು ಒಂದು ದೊಡ್ಡ ಆಶಾಭಾವನೆ ಎಲ್ಲರ ತಲೆಯಾಗೂ ಬಂದೈತಿ. ಅದಕ್ಕೆ ಈಗ ನಾವು ನೀವು ಕೂತಿರ್ತಕ್ಕಂಥ ಜಾಗನ ಸಾಕ್ಷಿ, ಆಮೇಲೆ ನಿರ್ಮಾಣಗೊಂಡಿರ್ತಕ್ಕಂಥ ಒಂದು ಕಟ್ಟಡನ ಸಾಕ್ಷಿ ಅಂತಂದು ಈ ಸಂದರ್ಭದಾಗ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀವಿ. ಇದಕ್ಕೆ ಎಲ್ಲರೂ ಕೈ ಜೋಡಿಸಿ ಏನು ಅವತ್ತಿನ ದಿನಮಾನದಾಗ ಸರ್ಕಾರದಿಂದ ಏನು ಹತ್ತು ಗುಂಟೆ ಜಾಗ ಸ್ಯಾಂಕ್ಷನ್ ಆಗಿತ್ತು, ಅದನ್ನು ಖರೀದಿ ಮಾಡ್ಸೋಕೆ ಒಂದು ಮೀಟಿಂಗ್ ಕರೆದು ಹಿಂಗೆ ಅದಕ್ಕೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೊಕ್ಕ ಬೇಕಾಗುತ್ತೆ, ತಾವೆಲ್ಲರೂ ಸಹಾಯ ಸಹಕಾರ ಮಾಡಬೇಕು ಸಮಾಜದವರು ಅಂತ ನಾವು ಅವತ್ತು ಹೇಳಿದಾಗ ತಾವೆಲ್ಲರೂ ಭಾಳ ನಿರ್ಮಲ ಮನಸ್ಸಿನಿಂದ ಕೇವಲ ಒಂದು ವಾರ ಹತ್ತು ದಿನದಾಗ ಸುಮಾರು ಒಂದು ಹನ್ನೆರಡು ಹದಿಮೂರು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದು ನಿಜವಾಗ್ಲೂ ನಮ್ಮ ಮುಂಡರಗಿ ತಾಲೂಕು ಕುರುಬರ ಸಂಘದ ಇತಿಹಾಸದಾಗ ಭಾಳ ಬರೆದಿರ್ತಕ್ಕಂಥ ಇದು. ನಿಜವಾಗ್ಲೂ ನಮ್ಮ ಸಮಾಜದವರು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಅದೊಂದು ದೊಡ್ಡ ಸಾಕ್ಷಿ. ಯಾಕಂದ್ರೆ ಒಂದೇ ವಾರದಾಗ ಹತ್ತೆರಡು ಲಕ್ಷ ರೂಪಾಯಿ ಜ ಕೊಡ್ಸೋದಂದ್ರೆ ಅಷ್ಟು ಈಸಿ ಅಲ್ಲ. ಅಂಥದ್ರಾಗ ಅವತ್ತು ಕೇವಲ ಅದು ಮತ್ತೆ ಯಾಕಂದ್ರೆ ಅದು ತಾರೀಕುನ ಹಂಗೆ ಎದಿಮ್ಯಾಗಿತ್ತು. ಎದಿಮ್ಯಾಗಿದ್ದದನ್ನ ಎಲ್ಲರೂ ಕೂಡ ಎಲ್ಲರೂ ಭಾಳ ಸೀರಿಯಸ್ ಆಗಿ ತೊಗೊಂಡ್ರು. ಯುವಕರಾತು ಯಜಮಾನರಾತು ಎಲ್ಲರೂ ಸೀರಿಯಸ್ ತೊಗೊಂಡು ಅವತ್ತಿನ ದಿನಮಾನದಾಗ ಭಾಳ ಕೊಡುಗೈ ದಾನಿಗಳಾಗಿ ಒಳ್ಳೆ ಸಹಾಯ ಹಸ್ತ ಚಾಚಿ ಅವತ್ತು ನಾವು ನೀವೆಲ್ಲರೂ ಸೇರಿ ಇದನ್ನು ಖರೀದಿ ಮಾಡಿಸಿದ್ವಿ.
ಹ್ಞೂ ಹ್ಞೂ
ಖರೀದಿ ಮಾಡಿದಾಗ ಏನೋ ಒಂದು ಅದೃಷ್ಟಕ್ಕೆ ಎಲ್ಲರೂ ಕೂಡಿ ನಮ್ಮ ಸಮಾಜದ ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿ ಇರ್ಬೋದು, ಆಡಳಿತ ಮಂಡಳಿಯವರು, ಆಮೇಲೆ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಯುವಕರು ಸೇರಿ ಇದನ್ನು ಮತ್ತು ಗ್ರ್ಯಾಂಟ್ ತರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದಾಗ ಅದೇನೋ ಈ ಜಗದ ಮಹಿಮೆನೋ ಅಥವಾ ಮಾಡ್ತಕ್ಕಂಥವ್ರ ಒಂದು ಕಾಲ್ಗುಣನೋ ಏನೋ ಎಲ್ಲ ಸಹಾಯ ಮಾಡ್ತಕ್ಕಂಥವ್ರ ಕಾಲ್ಗುಣನೋ ಅಥವಾ ಮುಂಡರಗಿ ತಾಲೂಕಿನ ಕುರುಬರಿಗೆ ಏನೋ ಒಂದು ಒಳ್ಳೆಯ ಕಾಲ ಬಂದೈತೆ ಅಂತ ಅನ್ನೋದು ಒಟ್ಟು ಯಾವುದೇ ಎಲ್ಲದೂ ಕೂಡಿ ನಮ್ಗೆ ಒಂದೂವರೆ ಕೋಟಿ ರೂಪಾಯಿ ಸರ್ಕಾರನ ಸ್ಯಾಂಕ್ಷನ್ ಮಾಡ್ತು.
ಬರ್ತೀನಿ, ಮೀಟಿಂಗ್ ಐತಿ, ಹಚ್ತೀನಿ. ಹ್ಞೂ ಹ್ಞೂ.
ಆ ಪ್ರಕಾರ ಒಂದು ಒಂದೇ ಕಂತು ಮೂವತ್ತೇಳುವರೆ ಲಕ್ಷನ ಬಿಡುಗಡೆ ಆಗ್ತದೆ. ಬಿಡುಗಡೆಯಾಗಿ ಈಗ ಪ್ರಸ್ತುತ ಮೂವತ್ತೇಳುವರೆ ಲಕ್ಷನ ಖರ್ಚಾಗೈತಿ. ಯಾಕ್ರಿ ಹಾಂ ಮೂವತ್ತೇಳುವರೆ ಲಕ್ಷ ಖರ್ಚಾಗೈತಿ. ಈಗ ಮೂವತ್ತೇಳುವರೆ ಲಕ್ಷ ಖರ್ಚು ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಅಂದ್ರೆ ಅದನ್ನು ದುಡ್ಡು ಖರ್ಚು ಮಾಡಿದ್ದು ಒಂದು ಸರ್ಟಿಫಿಕೇಟ್ ನಾವು ಸರ್ಕಾರಕ್ಕೆ ಕೊಡ್ಬೇಕಾಗ್ತದೆ. ಅವ್ರೇನು ಬಿಡುಗಡೆ ಮಾಡಿದ್ರಲ್ಲ ಮೂವತ್ತೇಳುವರೆ ಲಕ್ಷ ಮೂವತ್ತೇಳುವರೆ ಲಕ್ಷ ಬಿಡುಗಡೆ ಮಾಡಿದ್ರು, ಅದ್ರ ಪ್ರಕಾರ ಅಷ್ಟು ಕೆಲಸ ಆಗೈತಿ ಅನ್ನೋದು ಅಂತ ಆ ಕೆಲಸ ಅಷ್ಟು ಆಗೈತಿ ಅಂತಂದು ಏನು ಇಂಜಿನಿಯರ್ ಎಸ್ಟಿಮೇಟ್ ಪ್ರಕಾರ ಏನು ಇರ್ತೈತಿ ಅಷ್ಟು ಸರ್ಟಿಫಿಕೇಟ್ ಯುಟಿಲೈಸೇಷನ್ ಸರ್ಟಿಫಿಕೇಟ್ ರೆಡಿ ಮಾಡಿ ಸಂಬಂಧಪಟ್ಟ ಆಫೀಸಿಗೂ ಆಲ್ರೆಡಿ ಕೊಟ್ಟಾರ. ನಾಲ್ಕೈದು ದಿನ ಆತಂತ ಒಂದು ಆಗಿರ್ತದೆ. ಹೀಗಾಗಿ ಈಗ ಒಂದನೇ ಹೆಜ್ಜೆ ಸುಸೂತ್ರವಾಗಿ ನಡೆದು ಈಗ ಎರಡನೇ ಹೆಜ್ಜೆಗೆ ಕಾಲಿಡ್ತಕ್ಕಂಥ ಸಮಯ. ಮೋಸ್ಟ್ಲಿ ಎರಡನೇ ಕಂತು ಸುಮಾರು ಎಪ್ಪತ್ತೈದು ಲಕ್ಷ ಬಿಡುಗಡೆ ಮಾಡ್ತಾರೆ. ಒಂದನೇ ಕಂತು ಮೂವತ್ತೇಳುವರೆ ಲಕ್ಷ, ಎರಡನೇ ಕಂತು ಎಪ್ಪತ್ತೈದು ಲಕ್ಷ, ಮೂರನೇ ಕಂತು ಮತ್ತೆ ಮೂವತ್ತೇಳುವರೆ ಲಕ್ಷ. ಈಗ ಒಟ್ಟು ಮೂರು ಕಂತು ಬಿಡುಗಡೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಐತಿ. ಈಗ ಎರಡನೇ ಕಂತು ಎಪ್ಪತ್ತೈದು ಲಕ್ಷ ಬರ್ತೈತಿ. ಈಗ ಮೋಸ್ಟ್ಲಿ ಅದು ಎಪ್ಪತ್ತೈದು ಲಕ್ಷ ಏನು ಸರ್ಕಾರದ ಒಂದು ಪದ್ಧತಿ ಐತಿ, ಏನು ಪ್ರತಿ ಒಂದು ಕ್ವಾರ್ಟರ್ಗೆ ಅಂದ್ರೆ ಮೂರು ತಿಂಗಳಿಗೊಮ್ಮೆ ಸರ್ಕಾರ ಹಣ ಬಿಡುಗಡೆ ಮಾಡ್ತಕ್ಕಂಥ ವ್ಯವಸ್ಥೆ ಐತಿ. ಆ ನಿಟ್ಟಿನಾಗ ಅದನ್ನೆಲ್ಲ ವಿಚಾರ ಮಾಡಲಾಗಿ ಡಿಸೆಂಬರ್ ತಿಂಗಳಿಗೆ ಎರಡನೇ ಕಂತು ಏನು ಎಪ್ಪತ್ತೈದು ಲಕ್ಷ ಡಿಸೆಂಬರ್ ತಿಂಗಳದಾಗ ಬಿಡುಗಡೆ ಆಗ್ಬೋದು. ಬಿಡುಗಡೆ ಆತಂದ್ರೆ ಆ ಎಪ್ಪತ್ತೈದು ಲಕ್ಷನ ನಾವೇನಾರ ತಾಬಡ್ತೋಬಡ್ ಮಾಡಿ ಖರ್ಚು ಮಾಡಿ, ಖರ್ಚು ಮಾಡೋದಂದ್ರೆ ಏನು ಕೆಲಸ ಮಾಡಿ ನಾವು ಡಿಸೆಂಬರು ಸಾರಿ ಮಾರ್ಚ್ ಹದಿನೈದರ ಹದಿನೈದರಿಂದ ಇಪ್ಪತ್ತರೊಳಗೆ ನಾವೇನಾರ ಆ ಖರ್ಚು ಮಾಡಿದ್ದನ್ನು ಒಂದು ಇಂಜಿನಿಯರ್ ಎಸ್ಟಿಮೇಟ್ ಸಮೇತ ಎಸ್ಟಿಮೇಟ್ ಸಮೇತ ನಾವೇನಾರ ಅಲ್ಲಿ ಕೊಟ್ಟು ಅಂದ್ರೆ ಮೂರನೇ ಕಂತನೂ ಕೂಡ ಮಾರ್ಚ್ ತಿಂಗಳ ಮೂವತ್ತೊಂದರೊಳಗೆ ಬರ್ತಕ್ಕಂಥ ಒಂದು ಅವಕಾಶನೇ ಐತಿ.
ಮಾರ್ಚ್ ಒಳಗೆ
ಯಾಕಂದ್ರೆ ಅದು ಏನು ಬ್ಯಾಕ್ವರ್ಡ್ ಕ್ಲಾಸ್ ಹಿಂದುಳಿದ ವರ್ಗದ ಇಲಾಖೆಗೆ ಪ್ರತಿ ವರ್ಷ ಬಜೆಟ್ನಾಗ ಇಷ್ಟು ಅನುದಾನನ ಬಿಡುಗಡೆ ಮಾಡಬೇಕು, ಇಷ್ಟು ಅನುದಾನ ಖರ್ಚು ಮಾಡಬೇಕು ಅಂತಂದು ಒಂದು ಪದ್ಧತಿ ಇರ್ತೈತಿ. ಆದ್ರೆ ಪ್ರತಿ ವರ್ಷ ಏನು ಮಾಡಿರ್ತಾರೆ, ಒಂದು ಹತ್ತು ಮಂದಿಗೆ ಸ್ಯಾಂಕ್ಷನ್ ಕೊಟ್ಟಿರ್ತಾರೆ. ಅದು ಕಾರಣಾಂತರದಿಂದ ಏನಾಗಿರ್ತೈತೆ ಅಂದ್ರೆ ಜಾಗ ಸಿಗ್ಲಾರ್ದಕ್ಕೋ ಅಥವಾ ಅಥವಾ ಒಬ್ರಿಗೊಬ್ರು ಸಹಾಯ ಸಹಕಾರ ಇರ್ಲಾರ್ದಕ್ಕೋ ಏನಾಗಿರ್ತೈತೆ ಅಂದ್ರೆ ಅದು ಕೆಲಸನೇ ಆಗಿರೋದಿಲ್ಲ. ಈಗ ನಮ್ಮ ನಮ್ಮಂತಾಗ ಒಂದು ಹತ್ತು ಮಂದಿಗೆ ಒಂದು ಹದಿನೈದು ಕೋಟಿ ಇತ್ತು ನಮ್ಮಂಗ ಏನು ದಿಡ್ ದಿಡ್ ಕೋಟಿ ನಮಗೆ ಕೊಟ್ರಲ್ಲ, ಹತ್ತು ಮಂದಿಗೆ ಹದಿನೈದು ಕೋಟಿ ಕೊಟ್ಟಿದ್ರೆ ಅಂದ್ರೆ ಅದ್ರಾಗ ಒಂದು ಭಾಳ ಅಂದ್ರೆ ಒಂದು ಮೂರ್ನಾಲ್ಕು ಕೆಲಸ ಇರ್ತಾವೆ, ಇನ್ನೂ ಒಂದು ಮೂರ್ನಾಲ್ಕು ಕೆಲಸನ ಆಗಿರಂಗಿಲ್ಲ ಅಂತ ಒಂದು ಪದ್ಧತಿ ಇರ್ತೈತಿ. ಅಂತ ಹೊತ್ನ್ಯಾಗ ಅವರ ಜಲ್ದಿ ನಿಮ್ಮ ಕೆಲಸ ಮುಗಿದಿತ್ತಂದ್ರೆ ಜಲ್ದಿ ತಂಬರಿ ಜಲ್ದಿ ತಂಬರಿ ಬಿಡುಗಡೆ ಮಾಡ್ತೀವಿ ಅಂತಂದು ಹಣಕಾಸು ಇಲಾಖೆಗೆ ಒಂದು ಪದ್ಧತಿ ಐತಿ. ಯಾವ ಸ್ಪೀಡ್ ಹೊಂಟವು, ಯಾವ್ದು ಮುಗಿಯೋ ಹಂತಾಗೈತಿ ಅವರ ಕರೆದು ಮಾರ್ಚ್ ಎಂಡ್ನ್ಯಾಗ ಕೊಡ್ತಕ್ಕಂಥ ವ್ಯವಸ್ಥೆ ಐತಿ. ಅದಕ್ಕೆ ಒಟ್ಟಾರೆ ಹೇಳ್ಬೇಕಂದ್ರೆ ಈಗ ಒಂದನೇ ಕಂತು ಹೆಂಗೆ ಬಿಡುಗಡೆ ಆಗೈತಿ, ಎರಡನೇ ಕಂತು ಅದೇ ರೀತಿನೇ ಸುಸೂತ್ರವಾಗಿ ಬಿಡುಗಡೆ ಆಗುತ್ತೆ. ಆ ನಿಟ್ಟಿನಾಗ ತಾವು ಆಡಳಿತ ಮಂಡಳಿಯವರು ನಮ್ಮನ್ನು ಸೇರಿಸಿ ಎಲ್ಲ ಯುವಕರು, ಸಮಾಜದ ಯುವಕರು ಎಲ್ಲರೂ ನಾವು ನೀವು ಕೂಡಿ ಇದನ್ನು ಈಗ ಸಹ ಏನಾರ ಮಾಡಿ ಇದನ್ನು ಎರಡನೇದು ಕಂತು ಬರೋದಕ್ಕಿಂತ ಪೂರ್ವದಾಗ ಮುಂದಿನ ಕೆಲಸ ನಾವು ಪ್ರಾರಂಭ ಮಾಡ್ಬೋದು. ಆದ್ರೆ ಇನ್ನೊಂದು ವಿಷಯ ನಿಮಗೆ ಕೊಟ್ಟರು, ನಾನು ಇದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದು ಅನೌನ್ಸ್ ಮಾಡಿದ್ರು. ಆ ನಿಟ್ಟಿನಲ್ಲಿ ಪ್ರಪ್ರಥಮವಾಗಿ ಹತ್ತು ಲಕ್ಷ ರೂಪಾಯಿ ನನಗೆ ಬಿಡುಗಡೆ ಮಾಡಿದ್ರು. ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಪತ್ರ ಕೊಟ್ಟಿದ್ದಾರೆ. ಒಂದೇ ಅಂದಾಗ ಹತ್ತು ಲಕ್ಷ ರೂಪಾಯಿ ಪತ್ರ ಕೊಟ್ಟಾರ.
ಹಿಂಗೆ
ಪತ್ರ ಈಗಾಗಲೇ ಡಿ ಸಿ ಆಫೀಸ್ಗೆ,
ಅವ್ರದ್ದು ಹೆಡ್ ಐತಿ ಸರ್, ಅವ್ರ ಡಿ ಸಿ ಆಫೀಸ್ ತಮ್ಮದು ಅಲ್ಲಿಂದ ಈಗ
ಹಾಂ ಅವ್ರು ಡಿ ಸಿ ಆಫೀಸ್ ಅವ್ರೇನು ಮೊದಲು ಅವ್ರು ಅವ್ರು ಎಲ್ಲಿ ಕೊಟ್ಟಿರ್ತಾರೆ ಅಲ್ಲಿಂದ ಮತ್ತೆ ಈ ಗದಗ ಡಿ ಸಿ ಆಫೀಸ್ ಬರ್ತೈತಿ. ಅದೊಂದು ಏನಾರು ಬಂತಂದ್ರೆ ಮತ್ತೆ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಎರಡನೇ ಅಂತದ್ದು ಅದನ್ನು ಇದನ್ನು ಸೇರಿಸಿ ಮಾಡಕ್ಕಂಥ ಒಂದು ವ್ಯವಸ್ಥೆನೇ ಇರ್ತೈತಿ. ಅದೊಂದು ತಮ್ಮ ಗಮನಕ್ಕೆ, ಸಭೆಯ ಗಮನಕ್ಕೆ ತರಕ್ಕೆ ಭಾಳ ಸಂತೋಷ ಆಗುತ್ತೆ. ಯತೀಂದ್ರ ಸಿದ್ದರಾಮಯ್ಯವರು ಅವತ್ತು ಮಾತು ಕೊಟ್ಟಂಗೆ ಒಂದನೇ ಕಂತು ಅವರು ಹತ್ತು ಲಕ್ಷ ಕೊಟ್ಟಾರೆ. ಅದೇ ರೀತಿ ನಮ್ಮ ಜಿ ಎಸ್ ಪಾಟೀಲ್ ಸಾಹೇಬರು ಕೂಡ ನಿಮ್ಗೆ ನಿಮ್ಗೆ ಏನು ಕೆಲಸ ಮಾಡಕತ್ತೀರಲ್ಲ ಮಾಡ್ರಪ್ಪ, ಅದು ಮುಗಿದ ತಕ್ಷಣ ನನ್ನ ಹತ್ರ ಬರಲಿ, ನಂದು ನಂದು ರೆಡಿ ಐತಿ ಅಂತ ಹೇಳ್ಬಿಟ್ರು. ಏನು ಪ್ರಶ್ನೆ ಇಲ್ಲ. ಈಗ ನಿಮ್ಗೆ ಏನಂದ್ರೆ ಈಗ ಕೊಡ್ತಿದ್ದು ನಾನು, ನಿಮ್ಮ ಹತ್ರ ಅಲ್ಲಿ ರೊಕ್ಕ ಐತಿ. ಈಗ ಈಗ ನಿಮ್ಮ ಹತ್ರ ಆಲ್ರೆಡಿ ಒಂದೂವರೆ ಕೋಟಿ ಐತಿ. ಮತ್ತು ಇದಕ್ಕೆ ಸಿದ್ದರಾಮಯ್ಯ ಹತ್ತು ಲಕ್ಷ ಕೊಟ್ಟಾರ, ಹೌದಾ?
ಹ್ಮ್
ಮತ್ತು ಈಗ ನಿಮ್ಗೆ ಇನ್ನೂ ರೊಕ್ಕ ನೀವು ಇಲ್ಲಪ್ಪ, ಈಗ ನಿಂತೈತಿ ಕಟ್ಟಡ ನಿಂತೈತಿ, ನಿಮ್ಮ ಹತ್ರ ದುಡ್ಡು ಇಲ್ಲ ಅಂದ್ರೆ ನಾನು ಈಗ ಕೊಡ್ತೀನಿ, ಏನು ಪ್ರಶ್ನೆ ಇಲ್ಲ.
ಹ್ಮ್
ನಿಮ್ಮ ಹತ್ರ ರೊಕ್ಕ ದುಡ್ಡು ಐತಿ, ಖರ್ಚು ಮಾಡಿರಿ. ಅದಕ್ಕೆ ಅದು ನಂದು ಏನೈತಲ್ಲ, ನಂದಂತೂ ಡೆಪಾಸಿಟ್ ಎಫ್ ಡಿ ಇದ್ದಂಗೆ ಅಂತ ತಿಕ್ಕೊಂಬಿಡ್ರಿ.
ಹ್ಮ್
ನಾನು ಯಾವಾಗಲೂ ನಿಮ್ಮ ಮುಂಡರಗಿ ತಾಲೂಕಿನ ಕುರುಬರ ಸಂಘದ ತಮ್ಮ ಇದು ಕನಕ ಭವನಕ್ಕೆ ನಂದು ಯಾವಾಗಲೂ ಸಹಾಯ ಸಹಕಾರ ಇದ್ದೇ ಇರ್ತೈತಿ. ಇವತ್ತ ಬರ್ರಿ, ಆದ್ರೆ ಈಗ ಇದ್ದು ರೊಕ್ಕ ಖರ್ಚು ಮಾಡಿ ಆಗೈತೆ ಅಂತಂದ್ರೆ ನಾಳೆ ನಿಮ್ಗೆ ತೊಗೊಂಡೋಗ್ರಿ ಅಂತಲೇ ಹೇಳ್ಯಾರ. ಹಿಂಗಾಗಿ ಒಟ್ಟು ಒಂದು ಒಳ್ಳೆಯ ಯೋಗ ನಮ್ಮ ಮುಂಡರಗಿ ಕನಕ ಭವನಕ್ಕೆ ಅದೇನು ಭಾಳ ಜರೂರಾಗಿ ಮುಗಿತೈತಿ ಅಂತಂದು ನಮ್ಮ ನಿಮ್ಮೆಲ್ಲರ ಅನಿಸಿಕೆ ಅದು ಕಣ್ಣಿಗೆ ಕಾಣಕತ್ತೈತಿ. ಆ ನಿಟ್ಟಿನಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಗೆ ಬಹಳ ಧನ್ಯವಾದಗಳು, ಅಭಿನಂದನೆಗಳನ್ನ ಹೇಳ್ಬೇಕು. ಯಾಕಂದ್ರೆ ತಾವೆಲ್ಲರೂ ಬಹಳ ಸಹಾಯ ಸಹಕಾರ ನೀಡಕತ್ತೀರಿ. ನಮ್ಮ ಮುಂಡರಗಿ ತಾಲೂಕು ಕುರುಬರ ಸಂಘದ ಎಲ್ಲ ಹಿರಿಯರು ಇರ್ಬೋದು, ಯುವಕರು ಇರ್ಬೋದು, ಸಾಕಷ್ಟು ಸಹಾಯ ಸಹಕಾರ ಒಬ್ರಿಗೊಬ್ರು ಏನು ಪಕ್ಷಾತೀತವಾಗಿ ಹಿರಿಯರನ್ನು ಅದೆಲ್ಲರೂ ಎಲ್ಲರೂ ಸಹಾಯ ಸಹಕಾರ ನೀಡಕತ್ತೀರಿ. ನಿಜವಾಗ್ಲೂ ಅದು ನಮ್ಮ ಮುಂಡರಗಿ ತಾಲೂಕು ಕುರುಬರಿಗೆ ಆಯ್ತು, ಕುರುಬರ ಸಂಘಕ್ಕಾಯ್ತು ಒಂದು ಒಳ್ಳೆಯ ಸಂಕೇತ ಅಂತಂದು ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಕನಕ ಜಯಂತಿ ಮಾಡೋದ್ರ ಬಗ್ಗೆ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಹೇಳ್ಬೇಕಂದ್ರೆ, ಕನಕ ಜಯಂತಿನ ಇವ್ರೇನಂದ್ರು, ಕನಕ ಜಯಂತಿನ ಯಾಕೆ ಸುಮ್ಮನೆ ಖರ್ಚಿನಾಗ ಅದೀವಿ, ಯಾಕೆ ಮಾಡೋದು ಅಂತಂದ್ರು. ನಾನೇನು ನನ್ನ ಏನಿದೆ, ಇದೇ ಜಾಗದಾಗ ಎಲ್ಲಿ ಮಾಡೋದು ಬೇಡ, ಇದೇ ಜಾಗದಾಗ ಸಿಂಪಲ್ ಆಗಿ ಬೇಕಾದ್ರೆ ಒಂದು ಶಾಮಿಯಾನ ಹಾಕೋಣ. ಶಾಮಿಯಾನ ಹಾಕಿದ್ರೆ ಲೆವೆಲ್ ಮಾಡಿ ಒಂದು ಸಿಂಪಲ್ ಆಗಿ ಶಾಮಿಯಾನ ಹಾಕಿ ಏಟಾಗುತ್ತಾ ಮಾಡಿ. ಅಂದ್ರೆ ನಮ್ದೇನು ನನ್ನ ಉದ್ದೇಶ ಏನು, ಸಮಾಜದ ಮಂದಿ ಯಾವತ್ತು ಇಲ್ಲಿ ಬರೋಕೆ ಒಂದು ಅವಕಾಶ, ಸಮಾಜದ ಎಲ್ಲ ಹಿರಿಯರು, ಸಣ್ಣರು, ಯುವಕರು ಎಲ್ಲರಿಗೂ ಬರೋಕೆ ಒಂದು ಅವಕಾಶ ಇರ್ತೈತಿ.
ಹ್ಮ್ ಹ್ಮ್
ಕನಕ ಜಯಂತಿ ಅನ್ನೋ ಒಂದು ರೂಪದಾಗ ಇಲ್ಲಿ ಬಂದು ಅವ್ರು ಹಾಜರಾಗಿ ಇಲ್ಲಿ ನಡೆತಕ್ಕಂಥ ಎಲ್ಲ ಕೆಲಸ ಕಾರ್ಯ ನೋಡಿದ್ರಂದ್ರೆ ಅವ್ರಿಗೊಂದು ಖುಷಿ ಆಗುತ್ತೆ. ನಾವು ಮತ್ತೆ ಏನಾರು ಕೊಡ್ಬೇಕಪ್ಪ, ಏನೋ ಸಹಾಯ ಸಹಕಾರ ನೀಡ್ಬೇಕಪ್ಪ ಅಂತಂದು ಅವ್ರ ಮನುಷ್ಯ ಬರ್ತೈತಿ ಅನ್ನೋಂತಂದು ನಮ್ಮದು ಒಂದು ಚಲೋ ಐತಪ್ಪ ಅಂತಂದು.
ಹ್ಮ್
ಯಾಕಂದ್ರೆ ಈಗ ಮೀಟಿಂಗ್ ಅಂದ್ರೆ ಕೆಲವೇ ಕೆಲವು ಜನ ಬರ್ತಾರೆ, ಅಲ್ಲೇ ಜಯಂತಿ ಅಂದ್ರೆ ಸುಮಾರು ಐನೂರು ಸಾವಿರ ಸಾವಿರ ಗಟ್ಟಲೆ ಮಂದಿ ಬಂದೇ ಬರ್ತಾರೆ.
ಹಾಂ, ಎಲ್ಲರೂ ಬರಕ್ಕೆ.
ಯಾವ್ದಪ್ಪ ಕನಕ ಜಯಂತಿ ಐತಿ ಅಂದ್ಮೇಲೆ ಅವತ್ತೊಂದಿನ ಏನೋ ಕೆಲಸ ಕಾರ್ಯ ಇದ್ರು ಬಿಟ್ಟು ಕನಕ ಜಯಂತಿ ಐತಿ ಅಂದ್ರೆ ಬರ್ತಾರೆ. ಅಲ್ಲೇ ಮೀಟಿಂಗ್ ಅಂದ್ರೆ ಏ ಅಲ್ಲಿ ಹೋಗ್ಯಾರ ಬಿಡೋ ಮರೆ ಹಿರಿಯರು, ಹಾಂ
ಹ್ಮ್ ಹ್ಮ್ ಯಜಮಾನ್ರು.
ಹೇಳ್ತಾರ ಬಿಡ ಅವ್ರು.
ಈಗ ಏ ಶಂಕರಪ್ಪ ಹೋಗ್ಯಾನ ಬಿಡು ಅಂತಂದು ಅವ್ರ ಮನೆಯನ್ನರು ಇದ್ರ ಮ್ಯಾಗ ಬರ್ತಾರೆ.
ಹ್ಮ್
ಏ ಶ್ರೀನಿವಾಸಪ್ಪ ಹೋಗ್ಯಾನ ಬಿಡು ಅಂತಂದು ಅವ್ರ ತಮ್ಮರು ಬರೋದು ಬಿಡ್ತಾರೆ. ಅದೇ ಕನಕ ಜಯಂತಿ ಅಂದ್ರೆ ನಾನು ಬರ್ತೀನಿ, ನಮ್ಮ ತಮ್ಮರು ಬರ್ತಾರೆ, ನಮ್ಮ ಯಜಮಾನರು ಬರ್ತಾರೆ.
ಹ್ಮ್ ಎಲ್ಲರೂ.
ಅವರು ಬಂದು ನೋಡ್ಲಿ ಅಂತ ಕೆಲಸ ನಡೆದೈತಿ ಏನು ನಡೆದೈತೆ ಅಂತಂದು ಅವ್ರಿಗೂ ಒಂದು ಸ್ವಲ್ಪ ಸಣ್ಣರಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ. ಅದಕ್ಕೆ ಏನು ಅವತ್ತಿನ ದಿನ ಬಂದಾಗ ಏನು ಸ್ವಲ್ಪ ಬಂದವ್ರಿಗೆ ಏನು ವ್ಯವಸ್ಥೆ ಅದ ಎಲ್ಲ ಕುತ್ಕೊಂಡು ವಿಚಾರ ಮಾಡಿ ಒಟ್ಟು ಸಂಕ್ಷಿಪ್ತವಾಗಿ ಆದರೂ ಮಾಡೋಣ ಅಂತ.
ಹ್ಮ್.
ಅದಕ್ಕೊಂದು ಏನು ಸಮಾಜ ಹಿರಿಯರೆಲ್ಲರೂ ಅವತ್ತೊಂದು ದಿನ ಇಲ್ಲಿ ಜಗದ ಮ್ಯಾಗ ಬಂದು ನಡೆದ ನೋಡೋಕೆ ಅದೊಂದು ಅವಕಾಶ ಇರ್ತೈತಿ ಅಂತಂದು ನನ್ನ ಅಭಿಪ್ರಾಯ. ಅದಕ್ಕೆ ತಾವೆಲ್ಲರೂ ಮಾತಾಡ್ಕ್ಯಾರಿ, ಮಾತಾಡ್ಕೊಂಡು ತಮ್ಮದೆಲ್ಲರೂ ಒಟ್ ಒಟ್ಟಾರೆ ತೀರ್ಮಾನ ಏನಾಗುತ್ತೆ ಅದ್ರ ಪ್ರಕಾರ ಎಲ್ಲರೂ ಮಾಡೋಣ ಅಂತಂದು ಈ ಸಂದರ್ಭದಾಗ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಚಲಾಯಿಸುವುದನ್ನು ಕೊಟ್ಟಿರ್ತಕ್ಕಂಥ ಡಿ ಡಿ ಅಣ್ಣನವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ.
ವಿಷಯ ಎರಡು ಅಲ್ಲ, ಒಂದು ಒಂದು ನಿಮಿಷ. ವಿಷಯ ಎರಡು, ಒಂದು ಕನಕ ಭವನದು, ಎರಡನೇದು ಕನಕ ಜಯಂತಿ. ಇವೆರಡಕ್ಕೆ ಸಂಬಂಧಪಟ್ಟಂಗೆ ಆಮೇಲೆ ಇನ್ನೊಂದು ವಿಷಯ ಹೇಳಿಲ್ಲ ನಾನು. ಇದು ಇಷ್ಟೆಲ್ಲ ದುಡ್ಡು ಬಂದೈತೆ ಅಂತಂದು ಯಾರು ದೇಣಿಗೆ ಕೊಡೋದು, ನಾನು ಹೇಳ್ತೀನಿ, ದೇಣಿಗೆನ ಎತ್ತದು ಎತ್ತದ ಅದು.
ನಿಲ್ಲಿಸ್ಬಾರ್ದು.
ಯಾಕಂದ್ರೆ ಈಗ ಬಂದಂಥ ದುಡ್ಡಿನಾಗ ಅದು ಮುಗಿಯಂಗಿಲ್ಲ.
ಹೌದು ಸರ್, ಮುಗಿಯಲ್ಲ.
ಈಗ ಬಂದಂಥ ಮುಂದಿನ ನಮ್ಗೇನಾರ ದೇವ್ರ ಅನುಕೂಲ ಮಾಡಿದ್ರೆ, ನಮ್ಮದು ಅದೃಷ್ಟ ಚಲೋ ಇತ್ತಂದ್ರೆ ಈ ದೀಡ್ ಕೋಟಿ ಮತ್ತೆ ದೀಡ್ ಕೋಟಿನೂ ಸೇರ್ಬೋದು, ಅದು ಬೇರೆ ವಿಚಾರ. ಆದ್ರೆ ಪೂರ್ತಿ ಅದ್ರ ಮ್ಯಾಗ ನಂದು. ಆಮೇಲೆ ಒಂದು, ನಾವು ಆದಷ್ಟು ಅವರು ಐವತ್ತು ರೂಪಾಯಿನಾರು ಕೊಡಲಿ, ನೂರು ರೂಪಾಯಿನಾರು ಕೊಡಲಿ, ಏನ ಸಮಾಜದ ವತಿಯಿಂದ ದೇಣಿಗೆ ಎತ್ತಬೇಕು.
ಹೌದು.
ಯಾಕಂದ್ರೆ ನಂದು ಅದ್ರಾಗ ಹಕ್ಕು ಐತೆ ಅಂತಂದು ಪ್ರತಿಯೊಬ್ಬ ಸಮಾಜದ ವ್ಯಕ್ತಿಗೂ ನಂದು ಅದ್ರಾಗ ಹಕ್ಕು ಐತಪ್ಪ ಅಂತಂದು ಅವಂಗ ಅನ್ಬೇಕು. ಏ ಯಾಕ ನಾನು ದುಡ್ಡು ಕೊಟ್ಟಿನಿ, ನಾನು ದೇಣಿಗೆ ಕೊಟ್ಟಿನಪ್ಪ, ಅವ್ನು ನೂರ ಕೊಡಲಿ, ನಾನು ಕೊಟ್ಟಿನಿ ಅಂತಂದು ಅವ್ನ ಮನುಷ್ಯ ಬರ್ಬೇಕು, ಹಕ್ಕಿನಿಂದ ಬಂದು ಕೇಳಕ್ಕೆ ಅವಂಗ ಇದಿರ್ತೈತಿ. ಅದಕ್ಕೆ ನಾವು ಕೇಳೋದು ನಿಲ್ಸೋದು ಬೇಡ, ತೊಗೊಂಡೋಗೋದು. ಅಲ್ಲಿ ಸ್ಥಳೀಯವಾಗಿ ಏನು ನಮ್ಮ ಸಮಾಜದ ಹಿರಿಯರೆಲ್ಲ ಕೂಡ್ಕೊಂಡು ಅದು ಏಟ್ರ ಯಾಕಲ್ಲ, ಅದು ಅದು ಸಾವಿರ ಕೊಡಲಿ, ಎರಡು ಸಾವಿರ ಕೊಡಲಿ, ಹತ್ತು ಸಾವಿರ ಕೊಡಲಿ, ಏಟ್ರ ಯಾಕೆ ಕೊಡಲಿ, ಯಾರಿಗೂ ಒತ್ತಾಯ ಮಾಡಂಗಿಲ್ಲ ಅವರು.
ಕೊಡು ಕೊಡು ಬುಕ್ ರೆಡಿ ಅದಾವಲ್ರಿ?
ಹಾಂ, ಹಂಗ ಹಂಗ ಅಲ್ಲ, ನಂದೇನು ಪ್ರೀತಿಯಿಂದ ಅಂದ್ರೆ ನಂದೇನು ಟೋಟಲ್ ಇನ್ವಾಲ್ವ್ಮೆಂಟ್ ಇರ್ಬೇಕಂತ. ಇಡೀ ಸಮಾಜ ಇವತ್ತು ನಮ್ಮ ಮುಂಡ್ರಿ ತಾಲೂಕ್ನಾಗ ಎಷ್ಟು ಮಂದಿ ಸಮಾಜದವ್ರ ಅದಾರ ಎಲ್ಲರೂ ಅದ್ರಾಗ
ಸರ್, ಅವಾಗ ವಾರ ಅಂದ್ರೆ ರವಿವಾರಕ್ಕೊಮ್ಮೆ ಹಿಂಗೆ ಮಧ್ಯಾಹ್ನ ಮ್ಯಾಗ ಎಲ್ಲರೂ ಹೋಗೋಣ ಅಂತಂದು.
ಇತ್ರಿ. ಇಲ್ಲ ಇಲ್ಲ, ಅದಾತ್ರಿ.
ಹಾಂ, ಒಮ್ಮೆ ಹೇಳಿತ್ತು ಸರ್ ಅದು.
ಅದಾದ್ಮ್ಯಾಗ ಏನಾಯ್ತು, ಇಮಿಡಿಯೇಟ್ ಇದು ಕೆಲಸ ಶುರುವಾತು. ಜಮಾ ಆದ ಕೂಡಲೇ ಮತ್ತೆ ಅದನ್ನ ಖರ್ಚು ಮಾಡ್ಬೇಕಾಗತ್ತೆ. ಅದು ಈ ವರ್ಷದ ಈ ವರ್ಷದ ದುಡ್ಡು ಈ ವರ್ಷ ಖರ್ಚಾದ್ರೆ ಅದು ಕರೆಕ್ಟ್ ಇರ್ತೈತೆ ಅದು. ಇಲ್ಲಾಂದ್ರೆ ಅವ್ರು ಏನು ಮಾಡ್ಬಿಡ್ತಾರೆ ಗೊತ್ತೇನ್ರಿ, ನಾವೇನಾದ್ರು ಖರ್ಚು ಮಾಡಲಿಲ್ಲ ಅಂದ್ರೆ ಬೇರೆ ಇಲ್ಲಿ ಅವಶ್ಯಕತೆ ಇರ್ತೈತೆ ನೋಡು, ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ. ಆಮೇಲೆ ಮತ್ತೆ ಹೆಡಿಗೆ ಇರ್ತೈತಿ.
ಈಗ ಆ ಥರ ಬುಕ್ ಕೊಟ್ರೆ ಇದಾಗಲ್ಲ ಸರ್. ನಮ್ದು ಒಂದು ಟೀಮ್ ಹೋಗ್ಬೇಕು ಸರ್.
ಅಷ್ಟ್ ಎಫೆಕ್ಟಿವ್ ಆಗಿ ಕಲೆಕ್ಟ್ ಆಗಲ್ಲ ಸರ್ ಅಂತ ನಂದ.
ಹಾ ಹಾ ಈಗ ಅಂದ್ರ ನಾವು
ಈಗ ನಾವು
ಆ ಥರ ಬುಕ್ ಕೊಟ್ರೆ ಮತ್ತೆ
ಲೋಕಲ್ ಯಾರ ಕೇಳಕ್ ಹೋದ್ರೆ ಇದಾಕತಿ.
ಅಲ್ಲಿ ಕೇಳಕ್ ಹೋದ್ರ ಅವ್ರು ಒಂಥರ.
ಸ್ವಲ್ಪ ತಾಲೂಕಾ ಲೀಡರ್ ಬಂದಂದ್ರ ಸ್ವಲ್ಪ ಹೆಚ್ಚಿಗೆ ಕೊಡ್ಬೇಕು ಅನ್ನೋದು
ಹಾ, ಎಸ್, ನಾನು
ಅಲ್ಲಿ ಎಲ್ಲರೂ ಕಲ್ಸಿ ಕೊಟ್ಟು ಬಂದ್ರೆ ಅದು ಒಂದು ಸ್ವಲ್ಪ ಜವಾಬ್ದಾರಿ ಇರ್ತೈತೆ.
ಭಾವನೆಗಳ ಬರ್ತಾವ. ಹೆಚ್ಚಿನ ಪ್ರಮಾಣ. ಆಕೈತಂತ.
ಲೋಕಲ್ ಮಂದಿ ಮ್ಯಾಗ ಏನಂತ ಅವ್ರ ಏನಂತಾರ ಅಂದ್ರ ಒಂಥರ ಇದು ಲಿನಿಯನ್ ಲಿನಿಯನ್ಸ್ ಆಗಿ ತಗೊಂಡ್ಬಿಡ್ತಾರ ಅವ್ರು.
ಪಾಪ ಕೊಡ್ತಾರೆ ಸರ್, ಅದು ಅಷ್ಟು ಇದಾಗಲ್ಲ ಅದು.
ಕಡಿಮೆ ಕೊಡ್ತಾರ,
ಜಾತ್ರೆ ಪಟ್ಟಿ ಕೊಟ್ರೆ
ಅಲ್ಲ, ನಾರ್ಮಲ್ ದಿವಸ ಮಕ್ಕನ್ ನೋಡ್ತಿರ್ತೀವಲ್ಲ ಸರ್,
ಬೇರೆದವ್ರು ಬಂದ್ರೆ ಅವ್ರು ಸ್ವಲ್ಪ.
ಇಲ್ಲಿದ್ದ ಟೀಮ್ ಬಂದ್ರೆ ಈಗ ಒಂದ್ ಅಲ್ಲ ಸರ್, ಈಗ ಒಂದ್ ಕೆಲಸ ಮಾಡೋಣ ಈಗ.
ಲಿನಿಯನ್ಸ್ ತಗೊಂತಾರ ಬಾಳ.
ಅಲ್ಲೇ ಹೋಗಿರ್ತೀವಿ, ಆಟ ಅಲ್ಲೇ.
ಏ ವಾರಕ್ಕೊಂದ್ ನಾಲ್ಕು ಊರ್ ಆದ್ರೂ.
ಆಮೇಲೆ ಎಷ್ಟು ಕೂಡಿಕಣಾಗತ್ತೆ ಅಷ್ಟು ಸಿಕ್ ಕೊಟ್ಟ ಕೊಡ್ತಾರೆ. ನಮ್ಮಲ್ಲಿ ಏನಿದಿಲ್ಲ. ನಾವು ಈಗ ಏನಿದ್ದಾರೆ ಇಷ್ಟು ಹೋದ್ವಿ ಅಂದ್ರೆ ಬೇಕಾದಷ್ಟು ರೊಕ್ಕ ಕೊಡ್ತಾರ. ಬಟ್ ಒಂದು ಆಕಾರ ಆಗುತ್ತಂತ ಒಂದು ಸ್ಟೇಜ್.
ಹ್ಮ್ ಇಲ್ಲ ಇಲ್ಲ, ಈಗ ಒಟ್ಟು ನಿಮ್ಗೆ ಹೇಳೇನ, ಈಗ ನವೆಂಬರ್ ಡಿಸೆಂಬರ್ ಇನ್ನು ಐದು ತಿಂಗಳ,
ಹ್ಮ್
ನಾ ಇದನ್ನೆಲ್ಲ ಯಾಕೆ ಹೇಳ್ತಂದ್ರ
ಐದು ತಿಂಗಳದಾಗ
ಹಾಂ ಸರ್,
ಬರೀ ರೊಕ್ಕ ಕಲೆಕ್ಟ್ ಮಾಡೋದಂತಲ್ಲ,
ಮಾತ್ರ.
ಹಂಗೆ ಆಗತ್ತೆ.
ಒಂದು ಒಳ್ಳೆಗ್ನು ಒಂದು ಇದು ಒಂದು ನಾವು ಇದನ್ನೋದು ಎಲ್ಲರಿಗೂ ಗೊತ್ತಾಕಿರಿ ಎಲ್ಲ ಮಾತ್ ಅವ್ರಿಗೆ ಒಂದ್ ಒಂದ್ ಇದನ್ನ ತಲೆಗ ಒಂಥರ ಚೇಂಜಸ್ ಬರ್ತೈತೆ ಅನ್ನೋದು ಅಷ್ಟೇ ಮತ್ತೆ.
ಒಂದು ಇದು ಬೇಕಲ್ಲ, ಸಂಘಟನೆ ಆಗತ್ತೆ, ಅದು ಒಂದು ಆಗತ್ತೆ. ಈಗ ಹೋದ್ ಸರಿ ನಾವು ಮಾಡೋಣ ಅಂತಂದ್ವಿ, ಮತ್ತೆ ಇದ್ರದೊಂದು
ಹೌದು, ಸ್ಟೇಜ್ ಹಾಕೋದು ಹಾಕೋದು.
ಹ್ಮ್
ಏ ಮತ್ತೆ ಅದು ಮೊನ್ನೆ ಮತ್ತೆ ಅಡಿಗೆ ಸಮಾರಂಭ ದಿನ ಅವತ್ತು ಏನ್ ಮಾತಾಡಿದ್ವಿ ಗೊತ್ತನ, ಏ
ಅದ ಹಂಗ ಸ್ವಲ್ಪ ಸ್ವಲ್ಪ ಅನ್ಕಂತ
ಎಲ್ಲ ಮತ್ತೆ ಅದು ದೊಡ್ಡದಾಗ್ಬಾರ್ದು.
ಹಾಗಲ್ಲ ರೊಕ್ಕ ಭಾಳ ಖರ್ಚಾಗುತ್ತ, ಖರ್ಚು ಮಾಡೋದು ಬೇಡ, ಬರೇ ಒಂದು ಈಗ ಕುತ್ಕೊಂಡು ಹಿಂಗ್ ಕುಂತು ಒಂದ್ ಇದನ್ನ ಹಾಕಿ ಒಂದ್ ಗುದ್ಲಿ ಹಾಕಿ ಬಿಡೋಣ ಎತ್ತಿಂದ್ರ ಒಂದ್ ಕಡೆ ಅಂತ ಅದು ಅದು ಹೋಗಿ
ಏ ಹಂಗ್ ಬರಲ್ಲ ಸರ್. ಅದೇಂಗ್
ಬರಲ್ಲ, ಅವ್ರು ಬಂದಾಗ ಹಾಕಿದ್ವಿ ಹೋದ್ರಾಗ.
ಏನೇ ಆಗ್ಬೇಕಾಯ್ತು. ಹಂಗ ಇದಾದ್ರೂ
ದೊಡ್ಡದಾತದ.
ಒಬ್ಬ ರಾಜ್ಯ ನಾಯಕರು ಬಂದಾಗ ಹಂಗ್ ಮಾಡೋದು ನಮ್ದು
ಕೂಡ
ಹಂಗ ತಪ್ಪಾಗತ್ತ.
ಅದು ಇದು ಹೆಂಗಿರ್ತದೆ
ಅದು ನಮಗೂ ಶೋಭೆ ಅಲ್ಲ ಅದು.
ಇಲ್ಲ, ಅವ್ರು ಭಾಳ ಖುಷಿ ಪಟ್ರ ಆಕ್ಚುಲಿ. ಆದ್ರ ಖುಷಿ ಪಟ್ರಿ ಅವ್ರು.
ಕರೆಕ್ಟ್ ಮಾಡಲಿಲ್ಲ ಅಂದ್ರೆ, ಆಟ ಮಾಡ್ಲಿಕ್ಕೆ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ ಮಗ ಬರ್ತಾನಂದ್ರ ಮತ್ತೆ ಅನ್ವಯ.
ಈಗ ಅವತ್ತ ಆಕ್ಚುಲಿ ಮತ್ತೆ ಈಗ ಎಲ್ಲದಕ್ಕೂ ನಮಗ ಸಪೋರ್ಟ್ ಆಗಿ ನಿಂತಿರೋದು ಇಲ್ಲಿ ನಮ್ಮ ತಾ- ಕೊಡ್ಬೇಕನ್ನೋದು ಐತೆ ಅಂದ್ರೆ ಹೆಂಗಾರ ಕೊಡ್ತಾರ. ಜಗ್ ಇರ್ತೈತಿ, ಯಾರು ಕೊಡಲ್ಲ.
ನಿನ್ಗೆ ಒಳ್ಳೆಯ ಆಗಲ್ಲ ಒಂದ್ ಮಾತು ಹೇಳಿದೆ.
ಹೌದಲ್ರಿ? ಈಗ ಅವ್ರಿಗೆ ಮಾಡ್ಬೇಕನ್ನೋದು ಐತಿ, ಮಾಡಕ್.
ನೋಡಿ, ನಿನ್ಗೆ ಒಂದ್ ಹೇಳ್ಬಿಡ್ತೀನಿ ಕೇಳಿ. ಈಗ ಇದಕ್ಕ ಯೋಗ ಬಂದ್ಬಿಟ್ಟತಿ.
ತಾನ ಆಕೈತೆ ಅದು.
ಈಗ ನಿನ್ಗೆ ಹೇಳೋಣ, ಮನುಷ್ಯಾಗ ಯೋಗ ಬಂದ ಹೊತ್ನಾಗ ಅದು ಹೆಂಗ್ ಕೂಡಿ ಬರ್ತದಂದ್ರ, ಮೊನ್ನೆ ನೋಡು, S S Patil M L A ಆಗ ಯೋಗ ಬಂದ್ಬಿಟ್ಟಿತ್ತು.
ಯಾವ
ವಯನ್ ಗೌಡ್ರು ನಿಂತ್ಕೊಂಡ್ರು, ಚಂದ್ರಸಪ್ಪರು ನಿಂತ್ಕೊಂಡ್ರು, ಕುರುಡಿ ವಾಸಣ್ಣ ನಿಂತ್ಕೊಂಡ್ರು.
ಎಲ್ಲಾರು ಎಲ್ಲಾರು
ಏ ತಡಿ, ತಡಿ, ತಡಿ.
ಒಂದ್ ಏನ್
ಏ, ಏ, ತಡಿ, ತಡಿ.
ಇಲ್ಲ, ಚರ್ಚೆ
ಡಿಸೆಂಬರ್ ಒಳಗೆ ಬರ್ತೈತಿ. ನೂರಕ್ಕೆ ನೂರ ಎಪ್ಪತ್ತೈದು ಡಿಸೆಂಬರ್. ಯಾಕಂದ್ರೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಆ, ದುಡ್ಡು ಬಿಡುಗಡೆ ಆಗೋ ವ್ಯವಸ್ಥೆದಾಗ ಈಗ ಡಿಸೆಂಬರ್ನಾಗ ದುಡ್ಡು ಬಿಡುಗಡೆ ಆಗುತ್ತೆ. ಯಾಕಂದ್ರೆ ಹತ್ತ ಮೂರು ತಿಂಗಳಿಗೆ ಈ ವರ್ಷದ ಬಜೆಟ್ ಕ್ಲೋಸ್ ಆಗಿರ್ತೈತಿ.
ಒಟ್ಟು ಇರ್ಲಿ ಸಿಸ್ಟಮ್. ಈಗ ಅವರು ಬಂದು ಮಾತು ಕೊಟ್ಟಿರ್ತಾರ, ಅವ್ರಿಗೆ ಒಂದ್ ಇದು ಇರ್ತೈತಿ.
ಅದಕ್ಕಿಂತ ಇಂಪಾರ್ಟೆಂಟ್ ಹೇಳ ನಿಮ್ಗೆ, ಅರ್ಧಂಬರ್ಧ ಮಾಡಿ ಉದ್ಘಾಟನೆ ಮಾಡಂಗಿಲ್ಲ.
ಇಲ್ರಿ, ನೀಟ್ ಮಾಡದರಿ.
ಈಗ ನಿಮ್ಗೆ ಏನೈತಿ- ಈಗ ನೋಡಿಲಿ, ಏನ್ ಅವಕಾಶ ಐತೆ ಅಂದ್ರ ಇನ್ನು ನಿಮ್ಗೆ ಇಪ್ಪತ್ತಾರು ಮಾರ್ಚ್.
ಎರಡು ವರ್ಷದಾಗ ಹೆಚ್ಚು ಕಡಿಮೆ ಎಲ್ಲ
ಇನ್ನೂ ಒಂದ್ ವಾರ ಐತೆ ಆಟ.
ಕೆಲಸ ಮತ್ತೆ ಮುಂದೆ ಜವಾಬ್ದಾರಿ ಮತ್ತೆ ನಮ್ಮ.
ಅಲ್ಲಲ್ಲ.
ಹ್ಮ್ ಏ ಅವತ್ತಿನ ಡೇಟ್ಗೆ ಮಾಡಿಬಿಡ್ರಿ.
ನಾ ಹೇಳ್ತೀನಿ ಅಲ್ರಿ, ಒಂದಿಗೆ ಒಂದ್ ಕೆಲಸ ಮಾಡ್ರಿ. ಅವತ್ತಿನ ದಿನ ಎಲ್ಲ ಶಾಲ್ಯಾಗ ಮಾಡ್ತಾರ, ಗ್ರಾಮ ಪಂಚಾಯತಿ ಮಾಡ್ತಾರ.
ಮಂದಿ ಬರಲ್ಲ.
ಹೌದಾ? ಗ್ರಾಮ ಪಂಚಾಯತಿ ಸದಸ್ಯರು ಗ್ರಾಮ ಪಂಚಾಯತಿ ಬ್ಲಾಕ್ ಹಾಕಾರ. ಆಮೇಲೆ S D M C member ಇರ್ತಾರ, ಅವರು ಶಾಲ್ಯಾಗ ಬ್ಲಾಕ್ ಹಾಕಾರ ಅವತ್ತು.
ಸರ್, ಮುಂಜಾನೆ ಮ- ಮಧ್ಯಾಹ್ನ ಮಾಡೋದು.
ನಡೀತೈತ್ರಿ ಅಧ್ಯಕ್ಷ, ಮಾಡಕ್ ನಡೀತೈತಿ, ಏನಾಗಲ್ಲ. ಅಲ್ರಿ, ಒಂಬತ್ತು ಹತ್ತು.
ಎಲ್ಲೈತಿ?
ಶನಿವಾರ ಐತಿ.
ಶನಿವಾರ ಐತ್ರಿ. ಇವತ್ತು ಹೇಳ್ತದೆ,
ಎಲ್ಲ ನೌಕರರು.
ಇವತ್ತು ಹೇಳ್ತದೆ.
ಗದ್ಲಾಕತ್ತಿ.
ಒಂದು ಒಟ್ಟು ಒಂದು ಅಂತಕ್ರಿ, ಯಾಕಂದ್ರೆ ಅದು ಜೋರ ಅಂಕರ್ ಮಾಡೋದಂಕರ್ ಗೊತ್ತೈತಿ ಪರಿಸ್ಥಿತಿ ರೀ. ಒಟ್ಟು ಒಂದು ಫೋಟೋ ಇಟ್ಟು ಒಂದು ಶಾಮಿಯಾನ ಹಾಕಿ ಸ್ವಲ್ಪ ಏನ್ರ ಊಟದ ಟಿಫಿನ್ ಇದೇನ್ರ ಎಸ್ಟಿಮೇಟ್ ಮಾಡಿ.
ಅಲ್ಲ, ಅಲ್ಲಲ್ರಿ, ಅಲ್ಲ
ಅಲ್ಲಲ್ರಿ, ಆತ್ರಿ ಸರ. ಒಂದ್ರಿ ಹಂಗ್ ಮಾಡ್ಕೊಂತ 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 ದೂರ ಯಾಕತ್ರಿ. ಒಂದೊಂದ್ ಒಂದೊಂದ್ ಹಂಗ ಸ್ಟಾರ್ಟ್ ಆಕವ್ರಿ.
ಅಲ್ಲ, ಜಯಂತಿ ಮಾಡೋದು ನಮ್ದೇನ್ ಇದೆ ಅಲ್ರಿ.
ಏನ್ ಮಾಡಾಕತ್ತೀರ ನೋಡ್ಲಿ, ಏನಾದ್ರು ಹಳ್ಳಿಯರ್ ಯಾರು
ನೋಡ್ಲಿ, ನಮ್ಗೆ ಜಯಂತಿ ಒಂದು ಕಮಿಟಿ ಮಾಡಿ ಈಗ ನಮ್ಗೆ ಒತ್ತಡ ಭಯಂಕರ.
ಈಗ ಅಷ್ಟೇ ಎಕ್ಸ್ಟ್ರಾ ಮಾಡಿಸ್ಬೇಕು, ಜಾಸ್ತಿ ಕ- ಜನ ಕರ್ಸಿದ್ರ.
ಆಮೇಲೆ ನೀನ್ ಏನಂದ ಪಾಂಪ್ಲೆಟ್ ಮಾಡಿಸ್ಬಿಡು. ಪಾಂಪ್ಲೆಟ್ ಮಾಡಿಸಿ ನಿಮ್ ಡೈರೆಕ್ಟ್ ಅದಲ್ಲ, ಹಳ್ಳಿ ಹಳ್ಳಿ ಕೊಟ್ಟು ಕಳಿಸಿ, ಅವ್ರು ಹಳ್ಳಿ ಕೊಡ್ತಾರ.
ಒತ್ತಡದ ಈಗ ಆಮೇಲೆ ಏನು ಸೀಸನ್ ಐತಿ, ಎಲ್ಲರೂ
ಸರ, ಈಗ ನೋಡ್ರಿ, ಈಗ ಜೋರದ ಮೆಕ್ಕೆಜೋಳದ
ಏ, ಹಂಗೇರಿ ಅದು.
ಅಂದ್ರೆ ಈಗ ಶಾರದ
ಟೋಟಲಿ ಅಲ್ಲ ತಡ್ರಿ ಒಂದ್ ನಿಮಿಷ. ಮೆರವಣಿಗೆ ಬೇಡ ಅನ್ನೋ ಉದ್ದೇಶ ಏನಂದ್ರ, ನೀವು ಮೆರವಣಿಗೆ ಮಾಡ್ತೀನಿ ಅಂದ್ರೆ ಒಂದು ಲಕ್ಷ ರೂಪಾಯಿ.
ಅಲ್ಲ ಬಿಡ ಸರ್.
ತಡ್ರಿ ತಡ್ರಿ, ಮೆರವಣಿಗೆ ಮಾಡ್ತೀನಿ.
ಸರಿ, ಆರು ಲಕ್ಷ.
ಹಾ. ನಾಳೆ ಕನಕ ಭವನ ಕಟ್ಟಿದ ಮ್ಯಾಗ, ಅಲ್ಲ, ಕನಕ ಭವನ ಕಟ್ಟಿದ ಮ್ಯಾಗ ಏನ?
ಏ ಕನಕ ಭವನ ಕಟ್ಟಕತ್ತಿರ್ತೇವೆ ಅವ್ರ ಯಾಕನಲ್ಲ.
ಇದು ಬಿಸಿ ಶೆಡ್ಯೂಲ್ ಐತೆ ಎಲ್ಲರೂ, ನಂದು ಹಂಗಾರೆ. ಈಗ ಇದು ಒಂದು ಬಿಟ್ರೆ ನೆಕ್ಸ್ಟ್ ಕನಕ ಜಯಂತಿಗೆ ಬ್ಯಾಡ ಅನ್ನೋದು ಬ್ಯಾಡ್ರಿ. ಈಗ ಅದೇನು ಅದ್ದೂರಿ ಮಾಡೋದಲ್ಲ, ಅದ್ದೂರಿನೇ ಮಾಡೋಣ. ಅಷ್ಟೊತ್ತಿಗೆ ಆಲೇ ನಮ್ಮದು ಒಂದೇ ಸ್ಲ್ಯಾಬ್ ಆಗಿರ್ತೈತಿ, ಇಲ್ಲೆಲ್ಲ ಕುಂದ್ರಾಕ ನಿಂದ್ರಾಕ ಅಷ್ಟು ಆಗಿರ್ತೈತಿ. ಈಗ ನೆಕ್ಸ್ಟ್ ಜಯಂತಿಗೆ ಅದಕ್ಕೆ ಮುಂದೆ ಸರಿ ದೊಡ್ಡ ಪ್ರಮಾಣದ ಮಾಡೋಣ. ಹತ್ತು ಲಕ್ಷನ ಹೋಲಿ, ಹತ್ತು ಲಕ್ಷನ ಹೋಲಿ. ಈಗ ಮತ್ತೆ ನಾವು ಬರೀ ಇಲ್ಲಿ ಸಣ್ಣ ಪೆಂಡಲ್ ಹಾಕೋದು, ಮತ್ತೆ ಅವ್ರು ಆರ್ತ್ ಮರದ ಹುಡುಗರು ಕರೆಸ್ಬೇಕು, ಅವ್ರು ಬರಂಗಿಲ್ಲ. ಜಯಂತಿ ಮೆರವಣಿಗೆ ಅಂದ್ರೆ ಮಂದಿ ಬರುತ್ತೆ.
ಸರ ಇರು ಅಂದ್ರೆ ಇವ್ರು ನಾಳೆ
ನೀವು ಬೇಕಾದ್ರೆ ನೋಡ್ರಿ, ಮೆರವಣಿಗೆ ಐತೆ ಅಂದ್ಬಿಡ್ರಿ, ಹುಚ್ಚ ಬಿಟ್ಟು ಜನ ಬರ್ತಾರೆ. ಎಲ್ಲಿ ಬರ್ತಾ ಗೊತ್ತಿಲ್ಲ, ಹುಡುಗರು ಬಂದ್ಬಿಡ್ತಾರ. ನಾವ್ ಹೇಳದ ಬೇಡ,
ಡಿಜೆ ಐತೆ ಅಂದ್ರೆ ತಾನೇ ಬರ್ತಾರ.
ಮತ್ತ್ ಅದಕ್ಕೆ ಡಿಜೆ ಹಚ್ಚಿ.
ಡಿಜೆ ಬೇಡ, ಇನ್ನೂ ಒಂದು ಹತ್ತು ಮೆರವಣಿಗೆ ಇಡೋಣ. ಹೋದ್ ಸರಿ ಇಟ್ಟಿದ್ವಲ್ರಿ, ಒಂದ್ ಹತ್ತು ಯಾವ ಜಾಂಜ್ ಮೇಳ ಚೋಕ್ ಚಲೋ ತರ್ಸನ, ತರಿಸಿ ಮುಂದ್ ಸರಿ ಎಲ್ಲ ಕುಂದ್ರಕ ನಿಂದ್ರಕ ಎಲ್ಲ ಆಗಿರ್ತೈತಿ, ಮೊನ್ನೆ ಸ್ಲ್ಯಾಬ್ ಆಗಿರ್ತೈತಿ. ಅಷ್ಟು ಇದು ಅಷ್ಟು ಗ್ರೌಂಡ್ ಕ್ಲಿಯರ್ ಇರ್ತೈತಿ.
ಸರ್ ಸಿಕ್ಕಾಪಟ್ಟೆ ಒತ್ತಡ ಅದು ಕೆಲಸದ್ದು. ಏನು ಒಂದೊಂದು ಊರಾಗ ಮೇನ್ ಮೇನ್ ಲೀಡರ್ ಇದ್ದಾರಿಗೆ ಒಂದು ಆರು ಏಳು ಮಂದಿಗೆ ಫೋನ್ ಹಚ್ಚಿ, ಈ ಮೊನ್ನೆ ಏನು ಮಾಡಿದ್ವಲ್ಲ ಯಾರೋ ಯತೀಂದ್ರ ಸಾಹೇಬ್ ಬಂದ ಮೇನ್ ಮೇನ್ ಇದ್ದಾರೆ ಫೋನ್ ಹಚ್ಚಿದ್ವಿ, ಕರೆಸಿ ಮಾಡಿ.
ಮತ್ತೆ ಆಟ ಈಗ ಮಾಡೋದು
ಸರ ಹಳ್ಳಿಯಾಗಿದ್ದ ಜನ ಎಲ್ಲರೂ ಕರ್ಸ ಕೆಲಸ ಅದು ಮೇನ್ ಹಿರಿಯರ ಊರಾಗ ಏನಪ್ಪ ಈಗ ಮೇವ್ಂಟ್ಯಾಗ ಒಂದು ನಾಲ್ಕು ಮಂದಿ ಎಂಟು ಮಂದಿ ಫೋನ್ ಹಚ್ಚದ್ರಿ.
ನಾನು ನಿಮ್ಗೆ ಪಾಂಪ್ಲೆಟ್ ಮಾಡಿಸ್ರಿ
ಸರ್ ಪಾಂಪ್ಲೆಟ್ ಗಿಂಪ್ಲೆಟ್ ಏನು ಬೇಡ ಬಿಡಿ, ದಯವಿಟ್ಟು ನಾನು ಪಾಂಪ್ಲೆಟ್ ಅದು ಹೊಂಟ್ರಿ.
ಏ ಪಾಂಪ್ಲೆಟ್ ಮಾಡ್ಸ್ರಿ, ಮಾಡ್ಸ್ರಿ ಬೇಗ.
ಏ ಮಡ್ಯಪ್ಪ ನೀವು ಡೈ
ಇವತ್ತು ಕನಕ ಜಯಂತಿ ಐತಿ, ನಾವು ಮುಂಡ್ರಿಗೆ ಹೋಗ್ಬೇಕು, ಗದಿಗೆ ಹೋಗ್ಬೇಕು, ಒಟ್ಟು ಅವತ್ತ ಮಾಡಿದ್ರೆ ಚಂದ. ಇದೇ ನಮ್ಮ ಅಭಿಪ್ರಾಯ.
ಇಲ್ಲ, ಅದು ನೆಕ್ಸ್ಟ್ ಡೇ ಮಾಡ್ಬೇಕನ್ನೋ ಉದ್ದೇಶ. ಬರ್ಲಿ, ಬರಕ್ ಅನುಕೂಲ ಮಾಡಿಕೊಡೋದು ಅಷ್ಟೇ.
ಡೈರೆಕ್ಟರ್ಗೂ ಎಲ್ಲರಿಗೂ ನಮಸ್ಕರಿಸಿ ಇವತ್ತಿನ ಕನಕ ಜಯಂತಿ ಪೂರ್ವ ಸಭೆಯಲ್ಲಿ ಎಲ್ಲ ಚರ್ಚೆ ಮಾಡಿ, ಎಲ್ಲ ಹಿರಿಯರು ಎಲ್ಲರ ಅನಿಸಿಕೆ ಹೇಳಿ ಏನು ಮಾಡಿದ್ರೆ ಏನಾಗುತ್ತೆ ಅಂತ ಎಲ್ಲ ವಿಚಾರ ಮಾಡಿ ಚರ್ಚೆ ಮಾಡಿ ಒಂದು ನಿರ್ಧಾರ ಮಾಡೈತಿ. ಆದ್ರೆ ನಮ್ದು ಮಾಡಬಾರ್ದು ಅನ್ನೋದು ಉದ್ದೇಶ ಏನ್ರ ದೇವರಣಿಗೆ ಇಲ್ಲ. ವ್ಯವಸ್ಥೆ ಒಂದು ಸ್ವಲ್ಪ ಹಿಂಗೈತಿ ಸಮಸ್ಯೆ. ನಾವು ಇದ್ರಾಗ ಏನ್ರ ಎರಡು ಮೂರು ದಿವಸ ತೊಡಕೆ ಅಲ್ಲಿ ಏನ್ರ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ನಾಳೆ ಮುಂದೆ ಮೂರು ತಿಂಗಳು ಹೋಗುತ್ತೆ, ಆರು ತಿಂಗಳು ಹೋಗುತ್ತೆ ಅಂತ ಗೊತ್ತಿಲ್ಲ ಅನ್ನೋ ಉದ್ದೇಶಕ್ಕೆ ಹಿರಿಯರನ್ನ ಕೇಳ್ಕೊಂಡು ಮತ್ತೆ ಆಯ್ತು ನೀವು ಹೆಂಗೆ ಮಾಡ್ರಪ್ಪ ಆಯ್ತು ಮಾಡ್ರಿ ಅಂತ ಕೇಳಿದ್ರೆ ಅವ್ರು ಸರ್ ಹೇಳಿದ್ರೆ, ಅವ್ರು ಹೇಳಿದ್ ತಪ್ಪಲ್ಲ ನಮಗೆ. ಮನೋಹರ್ ಸಾಹೇಬ್ರು ಹೇಳಿದ್ ಎಲ್ಲರೂ ಬಂದು ನೋಡಕ್ರ ಅನ್ನೋದು ಅದು ಖುಷಿ ಇತ್ತು ನಮಗೆ. ಆದ್ರೆ ಏನು ಮಾಡೋಕೆ ಗೊತ್ತಂತ ನಮ್ಮ ಒಂದಿಷ್ಟು ನಾವು ಎಲ್ಲರಿಗೂ ಗೊತ್ತಿದ್ದೈತಿ ವಿಷಯ. ಕನ ನಾಳೆ ಇದು ಮಾಡಕ್ ಬಂದ್ರೆ ಇದನ್ನ ಮಾಡಂಗಿಲ್ಲ. ಪಂಪ್ಲೆಟ್ ಅವಂಗ ನಮ್ಮ ಕನಕ ಪೂಜೆ ಮಾಡ್ಕೊಂಡ್ ಸೀದಾ ತಹಸೀಲ್ದಾರ್ ಆಫೀಸಿಗೆ ಬಂದು ಎಲ್ಲಾರು ಪೂಜೆ ಮಾಡಿ, ಇದು ಒಂದ್ ವರ್ಷ ಎಲ್ಲಾರು ಕೂಡ ಎಲ್ಲ ಸರ್ಕಲ್ನಾಗ ಪೂಜೆ ಮಾಡಿ ಎಲ್ಲ ಇದನ್ನ ಮಾಡಿ ತಹಸೀಲ್ದಾರ್ ಆಫೀಸ್ ಬಂದು ಎಲ್ಲ ಅಲ್ಲೇ ಪೂಜೆ ಮಾಡ್ಕೊಂಡು ಕನಕ ಜಯಂತಿ ಮುಗಿಸ್ಬಿಡೋಣ ಅಂತಂದು.
ಅಲ್ಲ, ಇದೊಂದು ವರ್ಷ ಅಲ್ಲ, ನಿಮ್ಗೆ ಕನಕ ಭವನ ಮುಗಿಯಲಿ ಮಟನ ಈ ಟೈಪ್ ಮಾಡಕ್ ಅವಕಾಶ ಇಟ್ಬಿಡಿ, ಏನ್ ಪ್ರಶ್ನೆ
ಅಲ್ಲ.
ಇದು ಒಂದು ವರ್ಷ ಅಲ್ಲ, ಕನಕ ಭವನ ಮುಗಿಯಲಿ ಮಟನ.
ಯಾರು ತಪ್ಪು ತಿಳ್ಕೊಬಾರ್ದು. ಇದು ಒಂದ್ ವರ್ಷ ನಮ್ಗೆ ಅವಕಾಶ ಮಾಡಿ ಕೊಟ್ಟದಕ್ಕೆ ಎಲ್ಲಾ ಹಿರಿಯರಿಗೆ ದೊಡ್ಡ ನಮಸ್ಕಾರ ಮಾಡಿ.
ಇವತ್ತಿನ ಕನಕದಾಸ್ ಜಯಂತಿ ಪೂರ್ವ ಸಭೆ ಕರೆದಿತ್ತು. ಎಲ್ಲ ನಮ್ಮ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜದ ಹಿರಿಯರು ಎಲ್ಲರೂ ಕೂಡಿ ನೇತೃತ್ವದಾಗಿ ಇದು ಒಂದು ಕಾರ್ಯಕ್ರಮ ಮಾಡಿದ್ವಿ. ಎಲ್ಲರೂ ಕೂಡಿ ಒಂದು ಒಂದು ಒಳ್ಳೆಯ ನಿರ್ಧಾರ ತಗೊಂಡಿದ್ದಾರೆ.
ನಿರ್ಧಾರ ಏನಪ್ಪ ಅಂತಂದ್ರೆ ನವಂಬರ್ ಎಂಟಕ್ಕೆ ಕನಕದಾಸ್ ಮೂರ್ತಿ ಅಂತೇಳಿ ಮತ್ತು ತಹಸೀಲ್ದಾರ್ ಆಫೀಸ್ನಾಗ ಜಯಂತಿ ಮಾಡಿ ಮುಗಿಸೋದಂತಾಯ್ತು. ಇಲ್ಲ ಎಲ್ಲರೂ ಹಿರಿಯರು ಇದು ಒಂದು ತೊಗೊಂಡಿರೋದು ನಿರ್ಧಾರ ಚಲೋ ಅಂತಂದು ನಂದು ಒಂದು ಅನಿಸಿಕೆ ಹೇಳ್ತೀನಿ. ಈಗ ಯಾಕಂದ್ರೆ ಇದೇ ವರ್ಷ ಪಟ್ಟಿ ಎಲ್ರಿಗೆ ಇಸ್ಕೊಂಬಿಟ್ಟೈತಿ, ಮತ್ತು ಜಯಂತಿಗೆ ಅಂತಂದು ಎರಡನೇ ಸಲ ಇಸ್ಕೊಳಕ್ಕಿಂತ ಅದ ಕನಕ ಭವನಕ್ಕೆ ಹೆಚ್ಚಿಗೆ ಪಟ್ಟಿ ಕೊಡು ಅಂದ್ರೆ ಎಲ್ರಿಗೆ ಒಂದು ಕಟ್ಟಡ ಹೇಳಕ್ಕಂತೈತಿ ಕೊಡೋಣ ಅಂತ ಒಂದು ಹೆಚ್ಚಿಗೆ ಕೊಡ್ತಾರೆ. ಕನಕ ಭವನನ ಮುಂದೆ ದೊಡ್ಡ ಮಟ್ಟ ಬೆಳಿತೈತೆ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಎಲ್ಲರೂ ಕೂಡಿ ಒಂದು ನಿರ್ಧಾರ ತೊಗೊಂಡಿದ್ದು ಎಲ್ಲರ ಅನಿಸಿಕೆ ಚಲೋ ಆಗೈತಿ. ಆದ್ದರಿಂದ ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ ತಿಳಿಸುತ್ತಾ ಈ ಒಂದು ಪೂರ್ವ ಸಭೆಯನ್ನು ಇಲ್ಲಿಗೆ ವಿರಾಮ.
ಮಂಜು ನೀನು ಬರ್ರಿ, ಗೌಡ್ರ ಬರ್ರಿ, ನೀವು ಬರ್ರಿ, ಎಲ್ಲರೂ ಬರ್ರಿ. ನೀನು ಬಾರೋ.
ಎಲ್ಲಾರು
ಬಾ ಈ ಕಡೆ.
ಅಲ್ರಿ ಈಗ ಮನೆ ಮನೆಗೆ ಲಿಫ್ಟ್ ಮನೆ ಮನೆಗೆ ಮನೆ ಮನೆಗೆ ಲಿಫ್ಟ್ ಮಾಡ್ಬೇಕು ಎಲ್ಲ, ಯಾಕಂದ್ರೆ ಎಲ್ಲರೂ ಮಂಡಿ ಹೊಂಟಿರ್ತಾವ ಈಗ.
ಉಳ್ಳಾಗಡ್ಡಿ ಹಚ್ಚಕೈತಿ ಸ್ವಲ್ಪ.
ಏ ನಿಮ್ಗೆ
ಉಳ್ಳಾಗಡ್ಡಿ ರೇಟ್ ಕಮ್ಮಿ ಐತಲ್ಲ ಸರ್?
ಒಟ್ಟು ಅಡ್ಡಿಲ್ಲ, ಹಾಗೆ ಬಿಸಿ ಸರ್.
ಈಗ ಜಂಪ್ ಐತ್ರಿ.
ಆ ಕಡೆ ಭಾರಿ ಇರ್ತದ್ರಿ ಅಣ್ಣ. ಎಂತ ಸರ?
ಈಗ ಐತ್ರಿ ನಿಮ್ಮ ವಾರ.
ಅಲ್ಲಿಲ್ಲ, ಅದು ಗೌರ್ಮೆಂಟ್ ಸ್ಕೂಲ್. ಅವಾಗ ಬ್ರಿಟಿಷರಿಗೆ ಏನೋ ಒಂದು ಹಾಕಿದಾರ, ಹೆಸರು ಇಟ್ಟಾರ, ಒಳಗಡೆ ಐತಿ ಹಾಕ್ತಾರ. ಅವಾಗ ಬ್ರಿಟಿಷರ ಕಾಲಕ್ಕೆ ಕೊಟ್ಟರು ಸರ್. ಈಗಲಾದ್ರೂ ಮತ್ತೆ ಫೈನಲ್ ನಾವು ಆಚರಣೆ
ಸಾಲಿ
ಒಳಗಲ್ ಸರ.
ಅಲ್ಲಿ ಕೊಟ್ಟಾರ ಅವರು ಆ ಶಾಲೆ ಒಂದು ಎರಡು ಎಕರೆ.